ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಆಶ್ರಮದಲ್ಲಿ ಅನಾಥರಿಗೆ ಟ್ರಂಕ್ ವಿತರಿಸಿ ಹುಟ್ಟುಹಬ್ಬ ಆಚರಿಸಿದ ಚಾಮರಾಜನಗರದ ಉತ್ತುವಳ್ಳಿ ಗ್ರಾಮದ ಕೈಗಾರಿಕಾ ಪ್ರದೇಶದಲ್ಲಿರುವ ಆಶ್ರಯ ಸೇವಾ ಚಾರಿಟೇಬಲ್ ಟ್ರಸ್ಟ್ನ ವಯೋವೃದ್ಧ ಆಶ್ರಮದಲ್ಲಿ ಚಾಮರಾಜನಗರದ ಡಾಕ್ಟರ್ SP Balasubrahmanyam ಗಾನಗಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆ ಕಾರ್ಯದರ್ಶಿಗಳು ಮತ್ತು ನಿವೃತ್ತ ದೈಹಿಕ ಶಿಕ್ಷಕರಾದ ಎನ್ ಜೋಸೆಫ್ ಮತ್ತು ಶ್ರೀಮತಿ ಸುಶೀಲಾರವರ ಮಗಳಾದ ಜೆ ಸೋನಿ ಜೋಸೆಫ್ ರವರ ಹುಟ್ಟುಹಬ್ಬದ ಅಂಗವಾಗಿ ಆಶ್ರಮದಲ್ಲಿ ವಯೋವೃದ್ಧ ಅನಾಥರಿಗೆ ಊಟ ಉಪಚಾರ ಮಾಡಿ ಎಲ್ಲ ಅನಾಥರಿಗೆ ಕುಟುಂಬದ ಪರವಾಗಿ ಟ್ರಂಕ್ ವಿತರಿಸಿ ನಂತರ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಿಸಿದ್ರು. ಈ ಸಂದರ್ಭದಲ್ಲಿ ನಗರದ ಉದ್ಯಮಿ ಶ್ರೀನಿಧಿ ಅವರು ಮಾತನಾಡಿ, ಶಿಕ್ಷಕ ದಂಪತಿಗಳು ತಮ್ಮ ಮಗಳ ಹುಟ್ಟುಹಬ್ಬವನ್ನ ಅನಾಥಾಶ್ರಮದಲ್ಲಿ ಮಾಡುವ ಮೂಲಕ ದುಂದು ವೆಚ್ಚ ಮಾಡದೆ ಸಮಾಜ ಸೇವೆ ಮಾಡುವ ಮೂಲಕ ತಮ್ಮ ಮಗಳ ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಣೆ ಮಾಡುತ್ತಿರುವುದು ಉತ್ತಮವಾದ ಬೆಳವಣಿಗೆಯಾಗಿದೆ. ಎಲ್ಲರೂ ಇದೇ ರೀತಿ ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳುವ ಅಗತ್ಯ ಇದೆ ಅಂತ ಸೋನಿ ಅವರು ಕೂಡ ತಮ್ಮ ತಂದೆ ತಾಯಿಯಂತೆ ಉತ್ತಮ ಶಿಕ್ಷಣ ಪಡೆದು ಉನ್ನತ ಸ್ಥಾನಮಾನ ಗಳಿಸುವ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡಬೇಕು ಅಂತ ಹುಟ್ಟುಹಬ್ಬದ ಮುಖಾಂತರ ಶುಭಾಶಯವನ್ನ ಕೋರಿದ್ರು. ಈ ಕಾರ್ಯಕ್ರಮದಲ್ಲಿ SP Balasubrahmanyam ಗಾನಗಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆ ಅಧ್ಯಕ್ಷ HM Shivanna Hosur, ಆಶ್ರಯ ಸೇವಾ ಚಾರಿಟೇಬಲ್ ಟ್ರಸ್ಟ್ನ ವಯೋವೃದ್ಧ ಅನಾಥಾಶ್ರಮದ ಸ್ಥಾಪಕ ಅಧ್ಯಕ್ಷ ರಮೇಶ್ ಎನ್ ಜೋಸೆಫ್, ಸುಶೀಲಾ ವಸಂತ, ಕನ್ನಡ ಹೋರಾಟಗಾರ ಬಂಗಾರ್ ನಿಂಗರಾಜು, ಉದ್ಯಮಿಗಳು ಮತ್ತು ಕಲಾ ಪೋಷಕ ಶ್ರೀನಿಧಿ ಎಲ್ ಸುರೇಶ್ ಕಾಶಿನಾಥ್ ಸೇರಿದಂತೆ ಅನಾಥಾಶ್ರಮದ ಸಿಬ್ಬಂದಿಗಳು ಭಾಗವಹಿಸಿದ್ರು. ವರದಿ S Puttaswamy Honnur, news 26 Kannada, Chamarajanagar.
Ismail is not coming here. Ismail is absent.
ನಮಗೆ ಸುರೇಶ್ ಸರ್ ಅವರು ಒಂದು ಸೂಟ್ ಕೇಸ್ ತಕ್ಕೊಡಿ ಅಂದ್ರು. ಸರ್, ಸೂಟ್ ಕೇಸ್ ಅಲ್ಲಿ ನಿಲ್ಲಲ್ಲ, ನಾನು ನೋಡಿದ್ದೀನಿ, ನಾನು ಬೇರೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಬಿಡಿ ಸರ್ ಅಂತ ಹೇಳಿದೆ.
ಇಲ್ಲ, ನಾನು ಬೀರು ಕೊಡೋಣ ಅಂದೆ, ಸಪ್ರೇಟ್ ಆಗಿ ಇಡ್ಲಿ.
ಇಲ್ಲ, ಅವ್ರು ಇಂಡಿವಿಜುವಲ್ ಇಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ.
ಈ ದಿನ ಸೋನಿ ಅವರು ಜೋಸೆಫ್ ಮತ್ತು ಅವರ ದಂಪತಿಗಳ ಪುತ್ರಿಯಾದಂಥ ಸೋನಿ, ಇಡೀ ಪ್ರಪಂಚದಲ್ಲಿ ಅವ್ರ ತಂದೆ ತಾಯಿ ಇಬ್ಬರು ಹೆಸರನ್ನ ಇಟ್ಟರು. ಆ ಹೆಸರನ್ನ ಅಂತ ಸೋನಿ ಅವ್ರದ್ದು ಇವತ್ತು ಹುಟ್ಟುಹಬ್ಬವನ್ನು ನಮ್ಮ ಈ ಒಂದು ವೃದ್ಧಾಶ್ರಮದಲ್ಲಿ ನಮ್ಮ ಶ್ರೀನಿಧಿ ಬಾಲಸುಬ್ರಹ್ಮಣ್ಯ ಸಂಘ ಅಧ್ಯಕ್ಷರು ಇವತ್ತು ಅವರ ತಂದೆ ತಾಯಿ ಮಗಳ ಹೆಸರಲ್ಲಿ ಈ ಒಂದು ತಾಯಂದಿರ ಸಮಾನ, ದೇವರ ಸಮಾನ ಆದಂಥ ತಾಯಂದ್ರಿಗೆ ಇವತ್ತು ಈ ಒಂದು birthday ಹೇಳಿ, ಎಲ್ಲ ಹೇಳಿ ಒಟ್ಟಿಗೆ. Happy birthday to Soni, happy birthday Soni.
Happy birthday to you.
Soni.
May the good God bless you.
ಈ ದಿನ ತಮಗೆಲ್ಲ ಗೊತ್ತಿರುವ ಹಾಗೆ ಆಶ್ರಯ ಸೇವಾ ಚಾರಿಟಬಲ್ ಟ್ರಸ್ಟ್ನ ಮಾಡಿ ಸುಮಾರು 4 ವರ್ಷ ಕಾಲ ನಿರಂತರವಾಗಿ ನಿಮ್ಮ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀಧರ್ ಸಹ ಬಂದಿದ್ದಾರೆ. ಶ್ರೀಧರ್ ಸರ್ ಸಹ ಸುಮಾರು ನಾಲ್ಕೈದು ಕಡೆ ಹೋಗಿದೆ. ಮೈಸೂರು ಆಗ್ಬೋದು, ಬೆಂಗಳೂರು ಮತ್ತು ಮಡಿಕೇರಿಗೆಲ್ಲ ಹೋಗಿ ಆಶ್ರಮನ ಸರ್ವೆ ಮಾಡಿದೆ. ಆಶ್ರಮ ಹೇಗಿದೆ, ನನ್ನ ಆಶ್ರಮ ಹೇಗೆ ಮಾಡಬೇಕು ಅಂದಾಗ ಒಂದು ಕಡೆ ಹೋದಾಗ ಅನಿಸ್ತು, ಅದು ಆಶ್ರಮ ಭಾವನೆಗಳೇ ಬರಲಿಲ್ಲ ಅಲ್ಲಿ. ಯಾಕಂದರೆ ಅವ್ರು ಸ್ಥಾನ ಎಷ್ಟು ಸಹ ನೀ ಆಶ್ರಮ ಸ್ಟಾರ್ಟ್ ಮಾಡು ಅಂತೇಳಿ ಹೆಚ್ಚಿನ ತುಂಬ ಕ್ಲೋಸ್ ನನ್ನ ಸ್ನೇಹಿತರುಗಳು ಮಾಡಿದ್ರು ಸರ್. ಒಂದು ತಿಂಗಳು ಕೊಟ್ಟರು ಸರ್, ಮತ್ತೆ ಎಲ್ಲ ಕೈ ಇಟ್ಬಿಟ್ರು ಆಶ್ರಮ.
ಸರಿ ಸರಿ, ಆಯ್ತು. ಸರಿ ಸರಿ, ಆಯ್ತು. ಈಗ ಕೋಣ ತತ್ತೀನಿ ಕಣ.
ನಮ್ಮ ಮಠದ ಬೀಗರು. ಎಲ್ಲಿ? ಯಾರು?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.